ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪರಾಜಿತ ಅಭ್ಯರ್ಥಿ ಸೀಗೇಹಳ್ಳಿ ಸುಂದರ್ ರವರಿಂದ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರವರ ಬಿಜೆಪಿ ಸರ್ಕಾರ ಜಿಎಸ್ಟಿ ಕಡಿಮೆ ಮಾಡಿದ ವಿಚಾರವಾಗಿ ಮುಳಬಾಗಿಲು ನಗರದಲ್ಲಿ ಮಳಿಗೆಗಳಿಗೆ ಭೇಟಿ ನೀಡಿ ಸಿಹಿ ನೀಡಿ ಸಂಭ್ರಮ ಸಡಗರ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಹರೀಶ್ ಕೃಷ್ಣಮೂರ್ತಿ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ ರೆಡ್ಡಿ, ಗ್ರಾಮಾಂತರ ಅಧ್ಯಕ್ಷರು ಮೈಸೂರು ಸುರೇಶ್ ಕುಮಾರ್, ಕೆರಸಮಂಗಲ ಶ್ರೀನಿವಾಸ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು ಪಳ್ಳಿಗಾರಪಾಳ್ಯದ ಬಾಬು ಮತ್ತು ಬಿಜೆಪಿ ಕಾರ್ಯಕರ್ತರು ಇದ್ದರು.
ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ. ಜಿಎಸ್ಟಿ ದರ ಇಳಿಸಿದ ನರೇಂದ್ರ ಮೋದಿಜಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಸಮಯ ಆಗೋಯ್ತು, ಬಾ ಮುಂದೆ ಬಾ. ಬಾ, ಆಯ್ತು ಮಾತಾಡೋಣ.
ಮಾತಾಡಿ.
ಸಮಸ್ತ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ನಮ್ಮ ನವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ದೇಶದ ನೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು ನಮ್ಮ ದೇಶದ ಜನತೆಗೋಸ್ಕರ ಜಿಎಸ್ಟಿಯನ್ನು 28% ಇದ್ದಂಥ ಜಿಎಸ್ಟಿಯನ್ನು 18% ಮಾಡಿದ್ದಾರೆ. ಹಾಗೂ 18% ಇದ್ದಂಥ ಜಿಎಸ್ಟಿಯನ್ನು 5% ತರುವ ಮುಖಾಂತರ ನಮ್ಮ ದೇಶದ ಎಲ್ಲ ಒಂದು ವರ್ತಕರಿಗಿರ್ಬೋದು ಹಾಗೂ ಗ್ರಾಹಕರಿಗಿರ್ಬೋದು ಒಂದು ಹಬ್ಬದ ಒಂದು ಊಟವನ್ನೇ ಕೊಟ್ಟಿದ್ದಾರೆ ಅಂತ ಹೇಳೋದ್ರಲ್ಲಿ ತಪ್ಪಾಗಲಾರದು. ಯಾಕಂದರೆ ಜಿಎಸ್ಟಿ 28% ಇರೋದನ್ನ 18% ಮಾಡುವ ಮುಖಾಂತರ ಎಲ್ಲರೂ ಕೂಡ ಅವ್ರಿಗೆ ಪ್ರತಿಯೊಂದು ಗ್ರಾಹಕರು ಕೂಡ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಾವು ನಮ್ಮ ಮುಳಬಾಗಿಲು ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಅವರು ಇರ್ಬೋದು ಹಾಗೂ ನಮ್ಮ ಹಿರಿಯ ಮುಖಂಡರಾದಂಥ ವಿಶ್ವನಾಥ್ ರೆಡ್ಡಿ ಇರ್ಬೋದು, ಮತ್ತು ನಮ್ಮ ಮತ್ತೊಬ್ಬರು ಹಿರಿಯ ಮುಖಂಡರಾದಂಥ ನಮ್ಮ ಹರೀಶಣ್ಣ ಇರ್ಬೋದು, ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ಮೈಕ್ ಶಂಕರಣ್ಣ ಇರ್ಬೋದು, ಮತ್ತು ನಮ್ಮ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಬಾಬು ಅವರು ಇರ್ಬೋದು, ನಮ್ಮ ಕೃಷ್ಣಣ್ಣ ಇರ್ಬೋದು, ಮತ್ತು ನಮ್ಮ ಕಿರ್ಸ್ಮಂಗಲ ಸೀನಣ್ಣ ಇರ್ಬೋದು ಹಾಗೂ ನಮ್ಮ ಚಲಪತಿ ಅಣ್ಣವರು ಇರ್ಬೋದು. ಅನೇಕ ನಾಯಕರು ಇವತ್ತು ನಾವು ಕಳೆದ 2 ತಾಸುಗಳ ಹೊತ್ತು ನಾವು ಪ್ರತಿಯೊಂದು ಒಂದು ಅಂಗಡಿಗಳನ್ನು ಭೇಟಿ ಕೊಟ್ಟಾಗ ಪ್ರತಿಯೊಂದು ವರ್ತಕರು ತುಂಬ ಖುಷಿಪಟ್ಟರು. ಇಷ್ಟು ಜಿಎಸ್ಟಿ ಕಮ್ಮಿ ಆಗಿರೋದ್ರಿಂದ ವ್ಯಾಪಾರ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ. ಅದೇ ರೀತಿ ಗ್ರಾಹಕರು ಕೂಡ ತುಂಬ ಖುಷಿಯಾಗಿ ಕೂಡ ದಿನನಿತ್ಯ ವಸ್ತುಗಳನ್ನು ತಗೊಂಡು ಹೋಗ್ತಾ ಇರೋದು. ಅವರು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ದಿನ ನಾವು ದಿನ ದಿನ ಬಳಕೆ ಮಾಡುವಂಥ ದಿನ ಸಾಮಗ್ರಿಗಳು, ಬೇಳೆ ಇರ್ಬೋದು, ದೋಸೆ ದೋಸೆ ವಸ್ತುಗಳು ಇರ್ಬೋದು, ಅದೇ ರೀತಿ ಮನುಷ್ಯನಿಗೆ ಅವಶ್ಯಕತೆ ಆಗಿರುವಂಥ, ಅತ್ಯವಶ್ಯಕತೆ ಆಗಿರುವಂಥ ಮೆಡಿಕಲ್ಲು, ನಮ್ಮ ಮೆಡಿಸಿನ್ ವಸ್ತುಗಳಾಗಿರ್ಬೋದು, ಅದೇ ರೀತಿ ಮೊಬೈಲ್ಗಳ ಬಳಕೆ, ಮೊಬೈಲ್ಗಳು, ಮೊಬೈಲ್ ಶಾಪಲ್ಲಿ ಮೊಬೈಲ್ಗಳು ಕಡಿಮೆ ಆಗಿರೋಂಥ ಇರ್ಬೋದು, ಮತ್ತು ಟೂ ವೀಲರ್ಗಳು, ಬೈಕ್ಗಳು ಕಮ್ಮಿ ಮಾಡಿರೋಂಥದ್ದು ಇರ್ಬೋದು, ಹಾಗೂ ಮತ್ತು ಹಾಗೆ ನಾಲ್ಕು ಚಕ್ರ ವಾಹನ ಕಾರುಗಳು ಇರ್ಬೋದು, ಎಲ್ಲದರಲ್ಲೂ ಕೂಡ ಇವತ್ತು GST ಕಮ್ಮಿ ಆಗಿರೋದ್ರಿಂದ ನಮ್ಮ ಪ್ರತಿಯೊಂದು ಗ್ರಾಹಕರು ಇರ್ಬೋದು ಹಾಗೂ ನಮ್ಮ ವರ್ತಕರು ಇರ್ಬೋದು, ತುಂಬ ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಗೆ ಕೂಡ ತುಂಬ ಸಂತೋಷ ಆಯಿತು. ಇವತ್ತು ಪ್ರತಿಯೊಂದು ಅಂಗಡಿನಲ್ಲಿ ಹೋದಾಗ ಪ್ರತಿಯೊಬ್ಬರು ಕೂಡ ನರೇಂದ್ರ ಮೋದಿಜಿಯವರಿಗೆ ಒಳ್ಳೇದಾಗಲಿ, ದೇವರು ಅವ್ರಿಗೆ ಇನ್ನೂ ನೂರಾರು ವರ್ಷ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರತಿಯೊಂದು ಗ್ರಾಹಕರು ಮತ್ತು ಹಾಗೂ ಪ್ರತಿಯೊಂದು ವರ್ತಕರು ಹೇಳ್ತಾ ಇರೋದು ನಮ್ಗೆಲ್ಲರೂ ಕೂಡ ತುಂಬಾ ಖುಷಿ ತರುವಂಥ ವಿಚಾರ ಆಗ್ತಾ ಇದೆ. ಖಂಡಿತ ಇದೇ ರೀತಿ ನಮ್ಮ 2047ಕ್ಕೆ ನಮ್ಮ ನರೇಂದ್ರ ಮೋದಿಜಿಯವರು ನಮ್ಮ ಭಾರತ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡ್ತಾರೆ ಅನ್ನೋ ಒಂದು ಸಂಪೂರ್ಣವಾದ ಒಂದು ನಂಬಿಕೆ ಪ್ರತಿಯೊಂದು ಒಬ್ಬ ಸಾಮಾನ್ಯ ಜನರು ಕೂಡ ನಮ್ಮ ಮೂಡಿ ಬರ್ತಾ ಇದೆ. ಖಂಡಿತ ಮುಂಬರುವ ದಿನಗಳಲ್ಲಿ ನಮ್ಮ ನರೇಂದ್ರ ಮೋದಿಜಿಯವರು ನಮ್ಮ ದೇಶವನ್ನು ವಿಶ್ವಗುರುವನ್ನು ಮಾಡೇ ಮಾಡ್ತಾರೆ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಹೇಳಿಸ್ತಾ, ಈ ಒಂದು ಸಂದರ್ಭದಲ್ಲಿ ಆ ದೇವರು, ನಮ್ಮ ಕುರುಡುಮಲೆ ಗಣಪತಿ ದೇವರು ನಮ್ಮ ನೆಚ್ಚಿನ ಪ್ರಧಾನಿ ಮೋದಿಯವರಿಗೆ ಇನ್ನೂ ನೂರಾರು ಹತ್ತಾರು ವರ್ಷ ಅವ್ರಿಗೆ ಸೇವೆ ಮಾಡುವಂಥ ಒಂದು ಅವಕಾಶವನ್ನು ಮಾಡಿಕೊಡ್ಲಿ, ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಕಳೆದ ರಾತ್ರಿ ನವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ದೇಶದ ಜನತೆ, ಎಲ್ಲ ಜನತೆ ಕೂಡ GSTನ 28% ಇರೋದನ್ನು 18% ಮಾಡಿದ್ದಾರೆ ಹಾಗೂ 18% ಇರೋವಂಥದ್ದನ್ನು 5% ಮಾಡಿದ್ದಾರೆ.
ಇವತ್ತು ಒಂದು ನಮಗೆ ನಮ್ಮ ಒಂದು ದೇಶಕ್ಕೆ ಒಂದು ನವರಾತ್ರಿ ಹಬ್ಬದ ಒಂದು ಹಬ್ಬ ವಾತಾವರಣ ಉಂಟಾಗಿದೆ. ಯಾಕಂದರೆ GST ತುಂಬ ಕಮ್ಮಿ ಆಗಿರೋದ್ರಿಂದ ನಿಮ್ಮ ವರ್ತಕರಿಗಿರ್ಬೋದು ಹಾಗೂ ಗ್ರಾಹಕರಿಗಿರ್ಬೋದು ಎಲ್ಲರಿಗೂ ತುಂಬ ಅನಾನುಕೂಲ ಆಗ್ತಾಯಿದೆ. ಅದ್ರ ಪ್ರಯುಕ್ತವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ BJP ವತಿಯಿಂದ ನಮ್ಮ ನಗರ ಅಧ್ಯಕ್ಷರಿರ್ಬೋದು ಮತ್ತು ಗ್ರಾಮಾಂತರ ಅಧ್ಯಕ್ಷರಿರ್ಬೋದು, ನಮ್ಮ ಎಲ್ಲ ಮುಖಂಡರು ಕೂಡ ಸೇರಿ ಇವತ್ತು ನಾವು ಆ ಒಂದು ಸಂತೋಷವನ್ನು ಸಿಹಿ ಹಂಚಿ ನಿಮಗೆ ತಿನ್ನಿಸುವ ಮುಖಾಂತರ ಆಚರಣೆ ಮಾಡೋಣ ಅಂತ ಬಂದಿದ್ದೀವಿ. ದಯವಿಟ್ಟು ಮೊದಲಿಗೆ ಸ್ವೀಟ್ ತಗೊಳ್ಳಿ.
ಇಸ್ಕೊ ಸರ್, ಇಸ್ಕೊ.
ಹಾಂ,
ಕೊಟ್ಬಿಡು.
ಆತನ ಕೊಡು.
ಹಂಗೆ.
ಹಂಗೆ ಹಂಗೆ ತಗೋ ತಗೊಂಡು.
ಇಸ್ಕೊಂಬ.
ಇನ್ನು ಯಾರಿದ್ದಾರೆ?
ಯಾವ್ಯಾವ್ದು ಕಮ್ಮಿ ಆಗಿದೆ?
ರಾ ಮೋಹನ್ ಬಾಣ ಅವರ ಇಲ್ಲ ತೀಸ್ಕೊ.
ಇಸ್ಕೊ ಇಸ್ಕೊ.
ಈಗ ನಮ್ಮ ಯಾವುದಾದ್ರು ಟೂ ವೀಲರ್ಗಳಿಗೆ ಯಾವ ಇದರಲ್ಲಿ GST ಕಮ್ಮಿ ಆಗಿದೆ, ಎಷ್ಟು ಪರ್ಸೆಂಟ್ ಕಮ್ಮಿ ಆಗಿದೆ, ಇದರಿಂದ ನಮ್ಮ ಗ್ರಾಹಕರು ಎಷ್ಟು ಜನ ಈಗ ಫಸ್ಟು ತಗೊಳ್ತಾ ಇರೋದಕ್ಕಿಂತ ಈಗ ನಿನ್ನೆ GST ಕಮ್ಮಿ ಆಗೋದ್ರಿಂದ ಯಾವ ರೀತಿ ಬರ್ತಾ ಇದ್ದಾರೆ?
ಸರ್, ಫಸ್ಟ್ GST 28% ಇತ್ತು, ಈಗ 18% ಆಗಿದೆ. ಈ ಗಾಡಿ ಒನ್ ಆಕ್ಟಿವಾ 125 ಅಂತ. ಈ ಗಾಡಿ ಪ್ರೈಸ್, ಈ ಗಾಡಿ ಒಂದು 9,500 ಕಡಿಮೆ ಆಗಿದೆ ಸರ್. ಮತ್ತೆ ಡಿಯೋ 125 ಅಂತ. ಈ ಗಾಡಿ ಪ್ರೈಸ್ ಬಂದು 9,200 ರೂಪಾಯಿ ಕಡಿಮೆ ಆಗಿದೆ ಪ್ರೀವಿಯಸ್ಗೆ ಈಗೂ ಕಂಪೇರ್ ಮಾಡ್ಕೊಂಡ್ರೆ.
92,000 ಗಾಡಿ ಇದ್ದಿದ್ದು 9,200 ರೂಪಾಯಿ ಕಡಿಮೆ.
ಕಡಿಮೆ ಆಗಿದೆ ವಿತ್ GST ಸೇರಿಸಿ ಸರ್ ಎಲ್ಲ. ಮತ್ತೆ ಎಂಟಾರ್ಕು ಬಂದು 8,500 ರೂಪಾಯಿ ಕಡಿಮೆ ಆಗಿದೆ. ಹಾ, ಇದೆ ಸರ್, ಇದೆ. ಮತ್ತೆ ಅದು ಬಂದ್ಬಿಟ್ಟು ಜುಪಿಟರ್ 110 CC ಅಂತ ಹೇಳ್ಬಿಟ್ಟು.
ಹಾಂ, ನಿಧಾನ ನಿಧಾನ ನಿಧಾನ.
ಜುಪಿಟರ್ 110 CC ಮೇಲೆ 7,500 ರೂಪಾಯಿ ಕಡಿಮೆ ಆಗಿದೆ. ಸೇಮ್ ಇವೆರಡು ಒಂದೇ ಬರುತ್ತೆ, ಸೇಮ್ ಇವೆರಡು ಒಂದೇ ಬರುತ್ತೆ. ಜುಪಿಟರ್ 110 CC ಅಂತ ಹೇಳ್ಬಿಟ್ಟು ಈ ಜುಪಿಟರ್ 110 CCಯಲ್ಲಿ 7,500 ರೂಪಾಯಿ ಕಡಿಮೆ ಆಗಿದೆ ಸರ್, ಪ್ರೀವಿಯಸ್ಗೆ ಈಗೂ ಕಂಪೇರ್ ಮಾಡ್ಕೊಂಡ್ರೆ. ಮತ್ತೆ ರೈಡರು 125 CC ಬರುತ್ತೆ. ರೈಡರ್ 125 ಮೇಲೆ TVS rider ಅಂತ ಹೇಳ್ಬಿಟ್ಟು ಸರ್, TVS rider ಮೇಲೆ 8,600 ರೂಪಾಯಿ ಕಡಿಮೆ ಆಗಿದೆ. ಮತ್ತು TVS XL sir, XL, TVS XL ಅಂತ 100 CC ಬರುತ್ತೆ ಇದು. ಇದ್ರ ಮೇಲೆ 4,400 ರೂಪಾಯಿ ಕಡಿಮೆ ಆಗಿದೆ. 200 ಬರುತ್ತೆ. ಇದ್ರ ಮೇಲೆ ಇದ್ರ ಬೆಲೆ 18,000, 24, 24,000 ಕಡಿಮೆ ಆಗಿದೆ ಇದ್ರ ಮೇಲೆ. ಮತ್ತು 125 CC sir, Pulsar 125, ಇದು ಸೇಮ್ ಬಜಾಜ್ ವೆಹಿಕಲ್ಲೇ, 125 CC ಬರುತ್ತೆ. ಇದು 7,500 rupees ಏನೋ ಕಡಿಮೆ ಆಗಿದೆ ಸರ್. ಮತ್ತು ಅಲ್ಲಿ ಪಲ್ಸರ್ 150. ಪಲ್ಸರ್ 150 ಇದು, ಸಾರಿ, ಇದು ಸೇಮ್ ಬಜಾಜ್ ವೆಹಿಕಲ್ ಆಗಿರತ್ತೆ. ಪ್ರೀವಿಯಸ್ಗೆ ಈಗೂ ಕಂಪೇರ್ ಮಾಡಿಕೊಂಡ್ರೆ 15,000ವರೆಗೂ ಕಡಿಮೆ ಆಗಿದೆ ಸರ್, ವಿತ್ GST ಎಲ್ಲ ಸೇರಿಸಿ. Same sir.
ಸಾಕು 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 ಬಿಡು.
ಹಾಂ, ಓಕೆ.
ಪಲ್ಸರ್ ಇದು 150ನೇ.
120.
ಈಗ ಓವರಾಲ್ ಆಗಿ ನಿಮಗೆ ಏನು ಅನಿಸ್ತಾ ಇದೆ ಈಗ ನಿಮಗೆ?
ಈ ಗಾಡಿ ಎಷ್ಟು?
ಹಾಂ, ಈ ಗಾಡಿ ಎಷ್ಟಾಗುತ್ತೆ ಇವರ?
ಸರ್, ಪ್ಲಾಟಿನ ಇಲ್ಲಿ.
ಈ ಪ್ಲಾಟಿನಮ್ ಎಷ್ಟಿದೆ? ಪ್ಲಾಟಿನಮ್ ಎಷ್ಟಿದೆ?
ಬಡವರ ಗಾಡಿ.
ಬಡವ್ರ ಗಾಡಿ ನಮ್ಮ ಪ್ಲಾಟಿನಮ್ ಎಷ್ಟಿದೆ?
7500.
ಸ್ಪ್ಲೆಂಡರ್ ಇದೆ ಬಜಾಜ್.
ಇಲ್ಲಿದೆ ಪ್ಲಾಟಿನ.
ಪ್ಯಾಷನ್ ಅದು ಪ್ಲಾಟಿನ ಎಲ್ಲಿದೆ?
ಪ್ಲಾಟಿನ.
10,000.
ಪ್ಲಾಟಿನಮ್ ಎಷ್ಟಿದೆ ಈಗ?
ಸರ್, ಪ್ಲಾಟಿನ ಬಂದ್ಬಿಟ್ಟು ಈಗ 10,000 ಕಡಿಮೆ ಆಗಿದೆ ಸರ್. ಇದು 90 ಸರ್, ಇದು
ಫುಲ್ ರೇಟ್ ಏನು ರೇಟ್ ಇದೆ ಇದು?
1 ಲಕ್ಷ ಇತ್ತು, 1 ಲಕ್ಷ ಇದ್ದಿದ್ದು 10,000.
1 ಲಕ್ಷ, 1 ಲಕ್ಷ ಇದ್ದಿದ್ದು ಸರ್, ಈಗ 90,000 ಬಂದಿದೆ ಸರ್.
90,000 ರೂಪಾಯಿಗೆ ಈಗ ಸಿಗುತ್ತೆ.
10,000 ಕಡಿಮೆ.
ಕಡಿಮೆ ಆಗಿದೆ ಸರ್, 10,000 ರೂಪಾಯಿ ಕಡಿಮೆ ಆಗಿದೆ ಸರ್ ಇದ್ರ ಮೇಲೆ.
10,000 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಓಕೆ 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 ಹೇಗೆ ಅನಿಸ್ತಾ ಇದೆ ಈಗ ಮೋದಿಜಿ ಅವರು ಮಾಡಿರೋ ಒಂದು GST ಇಂದ?
ತುಂಬ ಅನುಕೂಲ ಆಗ್ತಿದೆ ಸರ್ ಬಡವರಿಗೆ ಎಲ್ಲ. ಒಂಥರ ಹೇಳ್ಬೇಕಂದ್ರೆ ಯಾರಿಗೂ ವೆಹಿಕಲ್ ತಗೋಬೇಕು ಅಂತ ಫಸ್ಟ್ ಅನಿಸ್ತಿತ್ತು. ಈ ಒಂದು GST rate ನೋಡಿಬಿಟ್ಟು ತಗೋಬಾರ್ದು, ಇದೇನು ಇಷ್ಟ ಆಗಿದೆ ಅಂತ. ಈಗ ಕಡಿಮೆ ಆಗಿರೋದ್ರಿಂದ ಎಲ್ಲರೂ ಜಾಸ್ತಿ ವೇಕೆನ್ಸಿ ಎಲ್ಲರೂ ಬರ್ತಿದ್ದಾರೆ, ಕೊಟೇಶನ್ ಹಾಕೊಂಡು ಹೋಗ್ತಿದ್ದಾರೆ. ಅವ್ರಿಗೆಲ್ಲ ತುಂಬ ಸಂತೋಷ ಆಗಿದೆ ಅಂತ ನನ್ನ ಅನಿಸಿಕೆ ಸರ್.
ನಮ್ಗೆ ಕೂಡ ತುಂಬ ವರ್ತಕರು ಕೂಡ ತುಂಬ ವ್ಯಾಪಾರ ಜಾಸ್ತಿ ಆಗ್ತಾ ಇದೆ.
ಹಾಂ, ವರ್ತ್, ಹೌದು ಸರ್, ಹೌದು ಸರ್, ಹೌದು.
ಅದೇ ರೀತಿ ನಮ್ಮ ಗ್ರಾಹಕರು ಕೂಡ ಖುಷಿಯಿಂದ ಬಂದು ಎಲ್ಲ GST ಕಮ್ಮಿ ಆಗಿರೋದ್ರಿಂದ ಎಲ್ಲ ತಗೊತಾ ಇದ್ದಾರೆ.
ಹಾಂ, ತಗೊತಾ ಇದ್ದಾರೆ.
ಈ ಒಂದು ಸಂದರ್ಭದಲ್ಲಿ ನಮ್ಮ ನರೇಂದ್ರ ಮೋದಿ ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ಏನು ಹೇಳ್ತೀವಿ ಸರ್, ಜೈ ನರೇಂದ್ರ ಮೋದಿ ಅಂತ.
ಸರ್, ಈಗ ಸ್ಪ್ಲೆಂಡರ್ ಏನು?
Sir, Splendor sir, first Splendor ಬಂದ್ಬಿಟ್ಟು 1,02,000 ಇತ್ತು ಸರ್ ಆನ್ ರೋಡು. ಈಗ 95,000 ಇದೆ. ಸೊ ಅಪ್ ಟು 6,500ವರೆಗೂ ಡಿಸ್ಕೌಂಟ್ ಆಗಿದೆ ಸರ್.
ಹಾಗೆ ರಾಯಲ್ ಎನ್ಫೀಲ್ಡ್ ಹೇಳಿ.
ಇದು ರಾಯಲ್ ಎನ್ಫೀಲ್ಡ್ ಅಲ್ಲೊಂದು.
ಸರ್, ಮತ್ತೆ ಅಲ್ಲಿದೆ
ಸಾಕಲ್ಲ? ಇದು
చేసుకో సాలు.
ముందు ఎంత ఉండే ఇప్పుడు ఎంత ఉంది అడుగు.
ಎಷ್ಟಾಗಿದೆ?
250.
బాగుంది మోడల్ బాగుంది.
ಎಷ್ಟಾಗಿದೆ ಇದು? ಎಷ್ಟಾಗಿದೆ ಇವರೇ ಇದು?
ಸರ್, ಹೇಳಿ ಸರ್.
ಎಷ್ಟು ಕಮ್ಮಿ ಆಗಿದೆ ಇದು?
ಇದು ಆನ್ ರೋಡ್.
ಮುಂಚೆ ಎಷ್ಟಿತ್ತು? ಹಳೆ ರೇಟ್ ಗೊತ್ತಾ?
ಗೊತ್ತಿಲ್ಲ ಸರ್ ಅದು.
ಡೀಸೆಲ್ ಇಲ್ಲ.
ಲೈಟ್ ಆನ್ ಆಯ್ತು.
ಅಣ್ಣ, ಸ್ಟಾರ್ಟ್ ಮಾಡೋದು ಹೆಂಗಣ್ಣ ಇದು?
ಪೆಟ್ರೋಲ್ ಇರಲ್ಲ.
ಸ್ಟಾರ್ಟ್ ಹೊತ್ಕೊಂಡು ಸ್ಟ್ಯಾಂಡ್ ಎಲ್ಲ ಸ್ಟ್ಯಾಂಡ್ తీస్తానే ಸ್ಟಾರ್ಟ್ ಆಗಿದೆ ಸರ್ ಇವಾಗ.
ಸ್ಟ್ಯಾಂಡ್ ಸರ್.
ಪ್ರೈಸ್ ಲಿಸ್ಟ್ ಈಗ ಕೊಟ್ಟಿದ್ದು.
ಸೆಲ್ಫ್
ఏమేమి సిస్టమ్లో వచ్చేసిందంట కదా.
ಯಾವ್ದಿದು ಗಾಡಿ ಇದು?
Pulsar 250.
ಯಾವ ಬ್ರೇಕ್ ಯಾವುದು? ಬ್ರೇಕ್ ಯಾವುದು?
8.
1,96,000 ಇತ್ತು ಸರ್, ಈಗ 1,77,000 ಇದೆ.
ಗೇರು ಇದಾ? ಎಲ್ಲ ಬರೀ ಹೆಂಗೆ ಗೇರುಗಳು ಇದಕ್ಕೆ?
అంతే మళ్ళీ పైనకి
76.
ఒకటి కింద ఒకటి పక్కన కింద.
సార్, ఫస్ట్ ముందరికి అన్నీ పైనకి.
హీరో హోండాకి ఆపోజిట్
అన్ని డౌన్ చేసి మళ్ళీ పైకి.
అంతా ముందరికి.
16,000 ಕಡಿಮೆ ಇದೆ.
ಕ್ಲಚ್ ಯಾವ್ದಿದಾ? ಇದು ಕ್ಲಚ್ಚಾ?
ಯಾಕೆ ಪೆಟ್ರೋಲ್ ಇದೆಯಾ? ಓನರ್.
ಹಾಂ, 23,000.
ಲಕ್ಷ ಗಾಡಿ ಇದೆ.
ಎಷ್ಟು?
23,000 ರೂಪಾಯಿ ಕಡಿಮೆ.
ಇದೆ. ఇప్పుడు ఎంత ఆన్ రోడ్ ಇದೆ?
30,000.
3 లక్షల 10,000 ఉండింది. రెండు తొంభై రెండు 287 వస్తుంది.
ಮೊಬೈಲಲ್ಲಿ ಸರ್, ಮೊಬೈಲ್ ಏನ ಹೋದಮ್ಮ ಯಾರು ಸಾಲ ಯಾರು ಸರ್?
హ్మ్.
ఓకే, టేకర్ కసుకొని పోదాం.
ಸರಿ ಸರ್, వస్తాను.
సరే sir.
Thank you ಸಿಕ್ತು. ಓಕೆ.
ಗೋವನ್ బాగుంది.
ಓಕೆ.
ಹುಷಾರಾ.
బ్యాక్ పెయిన్ వచ్చారు.
ಏನಿವತ್ತು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಹಾಗೂ ಹಣಕಾಸು ಸಚಿವೆ ಆಗಂತ ನಿರ್ಮಲಾ ಸೀತಾರಾಮನ್ ರವರು ಕೈಗೊಂಡಿರ್ತಕ್ಕಂಥ ಸುಂಕ GST ಕಡಿಮೆ ಏನು ಮಾಡಿದ್ದಾರೆ, ಇದು ನಾವು ಎಲ್ಲ ಸಾರ್ವಜನಿಕರಲ್ಲಿ ಬಂದು ಕೇಳಿದಾಗ, ನಾವು ಬಿಜೆಪಿ ನಿಯೋಗ ಬಂದು ಸಾರ್ವಜನಿಕರಲ್ಲಿ ಕೇಳಿದಾಗ ಸಾರ್ವಜನಿಕರು ಇವತ್ತು ಎಷ್ಟು ಖುಷಿಯಿಂದ ಹೇಳ್ತಿದ್ದಾರೆ ಅಂದ್ರೆ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಹ ಇದರಿಂದ ತುಂಬಾ ಅನುಕೂಲ ಆಗಿದೆ. ನಾವು ಅಷ್ಟೇ ನಮ್ಮ ಯುವ ಮೋರ್ಚಾ ಕಡೆಯಿಂದ ಎಲ್ಲ ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸ್ತೇವೆ. ಕೇಂದ್ರ ಸರ್ಕಾರ ಏನಿವತ್ತು ಸುಂಕ ವಸೂಲಾತಿ ಕಡಿಮೆ ಮಾಡಿದೆ, ಪ್ರತಿಯೊಂದು ಜನರಿಗೆ ತಲುಪಬೇಕು. ಅದ್ರ ಬಗ್ಗೆ ನಾವು ಯುವ ಮೋರ್ಚಾ ಬಿಜೆಪಿ ಕಡೆಯಿಂದ ಎಲ್ಲರಿಗೂ ಸಹ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ಸಹ ಕೈಗೊಳ್ತೇವೆ. ಇವತ್ತೇನ್ ನಾವು ಸಾರ್ವಜನಿಕರಲ್ಲಿ ಕೇಳಿದಾಗ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ರು. ಅದೇ ರೀತಿಯಾಗಿ ನಾವು ವ್ಯಾಪಾರಸ್ಥರ ಹತ್ರನೂ ಕೇಳಿದ್ವಿ, ಏನು GST ಇಂದ ತುಂಬಾ ನಿಮ್ಗೆ ಕಡಿಮೆ ಆಗಿದೆ, ಸಾರ್ವಜನಿಕರೇನು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತ ಕೇಳಿದಾಗ ವ್ಯಾಪಾರಸ್ಥರು ಒಂದೇ ಮಾತು ಹೇಳ್ತಾರೆ, ಕೇಂದ್ರ ಸರ್ಕಾರಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾರೆ. ಇವತ್ತು ಸಾರ್ವಜನಿಕರು ತುಂಬಾ ಖುಷಿಯಿಂದ ಇದ್ದಾರೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಏನು GST ಕಡಿಮೆ ಮಾಡಿದೆ, ಇದರಿಂದ ಎಲ್ಲ ಸಾರ್ವಜನಿಕರು ಸಹ ತುಂಬಾ ಅನುಕೂಲ ಆಗಿದೆ, ತುಂಬಾ ಅನುಕೂಲ ಆಗಿದೆ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ. Thank you.